Malur ಕ್ಷೇತ್ರದ ಮರು ಎಣಿಕೆಯ ವಿಚಾರ ಬೆಳಗ್ಗೆಯಿಂದಲೂ ಕೂಡ ನಡೀತಾ ಇರ್ತಕ್ಕಂಥದ್ದು. ಸಾಕಷ್ಟು ಕುತೂಹಲದ ನಡುವೆ ಈಗ ಮರು ಎಣಿಕೆ ಕಾರ್ಯವೂ ಸಹ ಮುಕ್ತಾಯವಾಗ್ತಿದೆ. ಕೇವಲ ವಿ ವಿ ಪ್ಯಾಟ್ನ ಎಣಿಕೆ ನಡೀತಾ ಇದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂತಹ Hoodi Vijaykumar ಅವರಿದ್ದಾರೆ, ಮಾತಾಡೋಣ. ಸರ್, ತಾವು ತುಂಬ ಅಲ್ಪ ಮತಗಳಿಂದ ಪರಾಜಿತಗೊಂಡಿದ್ರಿ. ಒಳಗಡೆ ಏನು ತೃಪ್ತಿ ತಂತ ಮರು ಎಣಿಕೆ ತಮಗೆ?
ಖಂಡಿತವಾಗಿ ಏನು ಕಳೆದ ಬಾರಿ ಏನೆಲ್ಲ ವ್ಯತ್ಯಾಸಗಳಾಗಿತ್ತು, ಏನೆಲ್ಲ ವ್ಯತ್ಯಾಸಗಳು ಅದೇ ರೀತಿಯೇ ಇವತ್ತು ಕೂಡ ರೀಕೌಂಟಿಂಗಲ್ಲಿ ಏನೆಲ್ಲ ಸ್ಪಷ್ಟವಾಗಿ ನಮಗೆಲ್ಲ ಏನು ಯಾರಿಗೆಲ್ಲ ಏನು ಅಬ್ಜೆಕ್ಷನ್ ಇತ್ತು, ಆ ಅಬ್ಜೆಕ್ಷನ್ಗಳನ್ನ ಅಬ್ಜೆಕ್ಷನ್ ಎಲ್ಲನೂ ಅಧಿಕಾರಿಗಳು ಅದಕ್ಕೆ ಕರೆಕ್ಟಾಗಿ ಸ್ಪಂದ್ ಸ್ಪಸ್ ಅವ್ರಿಗೆ ಏನೆಲ್ಲ ಅಬ್ಜೆಕ್ಷನ್ಗಳಿದೆಯೋ ಅದಕ್ಕೆಲ್ಲ ಕರೆಕ್ಟಾಗಿ ನೋಡಿ ಅದಕ್ಕೆ ಕ್ಲಾರಿಟಿ ಕೊಟ್ಟು ರೀಕೌಂಟಿಂಗ್ ಮಾಡೋಂಥ ಕೆಲಸ ಮಾಡಿದ್ದಾರೆ.
ಸರ್, ಈಗ ಬೇಗ ಬೇಗ ನಡೀತಾ ಇರ್ತಕ್ಕಂಥ ಮರು ಎಣಿಕೆ ಬೇಗ ಬೇಗ ನಡೀತಿದೆ, ಬಟ್ ಸುದೀರ್ಘವಾಗಿ ನಡೆದಿದೆ. ಬೆಳಗ್ಗೆ ಎಂಟು ಗಂಟೆಯಿಂದಲೂ ಕೂಡ ಈಗ ತೊಂದರೆ ಟ್ವೆಲ್ ಅವರ್ಸ್ ಮೇಲೇ ಆಯಿತು. ಸೊ ಹೆಂಗೆಲ್ಲ ನಡೀತು ಸರ್ ಪ್ರಕ್ರಿಯೆ?
ಯಾವುದು ಕೂಡ ಗೊಂದಲಗಳಿಲ್ದಿರ ಪ್ರತಿಯೊಂದು ಕೂಡ ತಾಳ್ಮೆಯಿಂದ ಅಧಿಕಾರಿಗಳು ಪ್ರತಿಯೊಂದು ಕೂಡ ನೋಡಿ ಮಾಡೋಂಥ ಕೆಲಸ ನಿಧಾನವಾಗಿ ಮಾಡೋದ್ರಿಂದ ಪ್ರತಿಯೊಂದು ಸೀಲ್ ಆಗಬೇಕು. ಕೌಂಟಿಂಗ್ ಆದಮೇಲೆ ಅದನ್ನು ಮರು ಮತ್ತೆ ಸೀಲ್ ಮಾಡಿ ಸುಪ್ರೀಂ ಕೋರ್ಟ್ ಕೊಡೋ ಕೊಡಬೇಕಾಗಿರೋದ್ರಿಂದ ಪ್ರತಿಯೊಂದು ನೋಡಿ ಮಾಡೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಹಾಗಾಗಿ ಇನ್ನೂ ಒಂದು ಎರಡು ಮೂರು ಅವರ್ ಆಗುತ್ತೆ ಇಲ್ಲಿ. ಹಾಗಾಗಿ ಪ್ರತಿಯೊಂದು ಕೂಡ ಅಬ್ಸರ್ವೇಷನ್ ಏನೆಲ್ಲ ಅಬ್ಜೆಕ್ಷನ್ಗಳಿತ್ತು ಅಂಥದನ್ನೆಲ್ಲ ನೋಡಿ ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟು ಕೆಲಸ ಮಾಡೋಂಥದ್ದು ಮಾಡಿದ್ದಾರೆ. ಯಾವುದೆಲ್ಲ ರಿಜೆಕ್ಟ್ ಆಗಿತ್ತು, ಯಾವುದೆಲ್ಲ ತೊಂದರೆಗಳಿತ್ತು ಅದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಮಾಡಿದ್ದಾರೆ.
ಸರ್, ದೇಶದಲ್ಲೇ ಮೊದಲನೇ ಬಾರಿ ಈ ರೀತಿಯಾಗಿ ಮರು ಎಣಿಕೆ ನಡೀತಾ ಇರೋದು. ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಗಮನಿಸ್ತಾ ಇದೆ. ಅಧಿಕಾರಿಗಳ ಕಾರ್ಯವೈಖರಿ ತಮಗೆ ತೃಪ್ತಿ ತಂದಿದೆ ಒಳಗಡೆ?
ಖಂಡಿತವಾಗಿ ಅಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಇದರಲ್ಲಿ ಬಂದಿರೋಂಥ ಇನ್ಚಾರ್ಜ್ ಯಾರು, ಕ ಎಲೆಕ್ಷನ್ ಆಫೀಸರ್ಸ್ ಯಾರು ಬಂದಿದ್ದಾರೆ ಅವರೆಲ್ಲ ಕೂಡ ಏನೇ ಗೊಂದಲ ಇಲ್ದಿರ ಪ್ರತಿಯೊಂದಕ್ಕೂ ಏನೇ ಉತ್ತರ ಕೇಳಿದ್ರೆ ಕೂಡ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಟ್ಟು ಮುಂದುವರ್ಸೋಂಥ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ತೃಪ್ತಿ ಇದೆ. ಯಾವುದೂ ಒಂದು ಚೂರು ಗೊಂದಲನೂ ಇಲ್ಲ, ಏನೂ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ದಿರ ನೀಟಾಗಿದೆ. ಒಂದು ಎರಡು ಕಡೆ ಮಾತ್ರ ಒಂದು ಎರಡು ಮಿಷಿನು ರಿಪೇರಿ ಆಗಿದೆ. ಅದನ್ನು V M paper open ಮಾಡಿ ಅದರಲ್ಲಿ ವಿ ಎಮ್ಗಳು ಚೆಕ್ ಮಾಡೋಂಥ ಕೆಲಸ ಪ್ರಕ್ರಿಯೆ ನಡೀತಾ ಇದೆ. ಅದರಲ್ಲಿ ಕೂಡ ಯಾವುದೇ ರೀತಿ ತೊಂದರೆಗಳಾಗಿಲ್ಲ, ಪ್ರತಿಯೊಂದು ನೀಟಾಗಿ ನಡೀತಾ ಇದೆ ಅಂತ ಬಿಟ್ಟು ಹೇಳಕ್ಕೆ ಬಯಸ್ತೀನಿ.
ಫಲಿತಾಂಶದ ಬಗ್ಗೆ ತಮ್ಗೇನಾದರೂ ವ್ಯತ್ಯಾಸ ಕಾಣಿಸ್ತದ, ನಂಬಿಕೆ ಇದೆಯಾ? ಯಾಕಂದರೆ ಸುಪ್ರೀಂ ಕೋರ್ಟ್ ಹೇಳಿದೆ ಮುಚ್ಚಿದ ಲಕೋಟೆನಲ್ಲಿ ಕೊಡಬೇಕು ಅಂತೇಳಿ. ಇದ್ರ ಬಗ್ಗೆ ತಮ್ಮ
ಸುಪ್ರೀಂ ಕೋರ್ಟು which supreme court ಹೇಳಿರೋದ್ರಿಂದ ಇದನ್ನು ಫಲಿತಾಂಶ ವಿಚಾರ ಹೊರಗಡೆ ಎಲ್ಲಿ ಮಾತಾಡಬಾರ್ದು ಅಂತ ಹೇಳಿರೋದ್ರಿಂದ ಕಾನೂನು ರೀತಿ ನಾವು ಅದನ್ನು ಮಾತಾಡಿದ್ರೆ ಮಾತಾಡಿದ್ರೆ ಉಲ್ಲಂಘನೆ ಆಗುತ್ತೆ. ಹಾಗಾಗಿ ಚುನಾವಣೆ ಇನ್ನೇನು ಇಪ್ಪತ್ನಾಲ್ಕನೇ ತಾರೀಕು ಕೋರ್ಟಿಗೆ ಕೊಡ್ತಾರೆ, ಇಪ್ಪತ್ನಾಲ್ಕನೇ ತಾರೀಕು ಮೇಲೆ ಫಲಿತಾಂಶ ಆಚೆ ಬರುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ.
ಸರ್, ಬಿ ಜೆ ಪಿಯಿಂದ ಟಿಕೆಟ್ ಬಯಸಿದ್ರಿ, ಕೊನೆ ಕ್ಷಣದಲ್ಲಿ ಮಿಸ್ ಆಯಿತು. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ತಾವು ಭಾಗವಹಿಸ್ತೀರಾ ಏನು ಅನ್ನುವಂಥದ್ದು?
ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈಗಾಗಲೇ ಫ್ರೆಶ್ ಅಪ್ ಆಗಿದ್ದೀವಿ. ಇವತ್ತು ನಮ್ಮ ಕಾರ್ಯಕರ್ತರು ಎಲ್ಲ ಇವತ್ತು ಎರಡೂವರೆ ವರ್ಷ ಆಗಿತ್ತು ಚುನಾವಣೆ ಆಗಿ. ಇವತ್ತು ಇದನ್ನೆಲ್ಲ ನೋಡ್ತಾ ಇದ್ದರೆ ಯಾವ ರೀತಿ ಚುನಾವಣೆಗಳಲ್ಲಿ ಏನೆಲ್ಲ ತೊಂದರೆಗಳು ಬರುತ್ತೆ, ಯಾವ ರೀತಿ ನಾವು ತುಂಬ ರಿಜೆಕ್ಟ್ ಆಗೋಂಥದ್ದು, ಎಷ್ಟೋ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗಿದೆ, ಅದೆಲ್ಲ ಯಾವ ರೀತಿ ಆಗಬಾರ್ದು, ಯಾವ ರೀತಿ ನೋಡ್ಕೊಬೇಕು ಅನ್ನೋದಕ್ಕೆ ಎಲ್ಲ ಒಂಥರ ಟ್ರೈನಿಂಗ್ ಅಂತ ಅನಿಸಿದೆ ಅನಿಸಿದೆ ಇವತ್ತಿನ ದಿವಸ.
Thank you sir. ಇದಿಷ್ಟು ಏನು ಪರಾಜಿತ ಅಭ್ಯರ್ಥಿ Hoodi Vijaykumar ಅವರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet news network ಪ್ರಸ್ತುತಿ.